Shivamogga ರೈಲು ನಿಲ್ದಾಣದಲ್ಲಿ ಸಿಟಿ ಬಸ್ಗಳಿಗೆ ಜಾಗವೇ ಇಲ್ಲ. ಮೊದಲು ಬಸ್ಗಳು ಬರ್ತಾ ಇರಲಿಲ್ಲ, ಈಗ ಬಸ್ಗಳು ಬರ್ತಾ ಇವೆ, ಆದ್ರೆ ನಿಲ್ಲೋದಕ್ಕೆ ಸ್ಥಳವೇ ಇಲ್ಲ. ಹೌದು, Shivamogga ದ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ಗಳಿಗೆ ನಿಲ್ಲೋದಕ್ಕೆ ಜಾಗವೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕಾ ಕಾರ್ಯಕರ್ತರು ಈ ದಿನ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ರು. ಪ್ರತಿನಿತ್ಯ ಸಾವಿರಾರು ಜನರು ಓಡಾಡ್ತಾರೆ, ಕೂಲಿ ಕಾರ್ಮಿಕರು, ವಯಸ್ಕರರು ಸಹ ಬರ್ತಾರೆ. ಬಂದವರು ಬಸ್ಗಾಗಿ ಕಾಯೋದಕ್ಕೆ ಒಂದೇ ಒಂದು ಸ್ಥಳವೂ ಸಹ ಇಲ್ಲ. ಯಾಕೆ ಹೀಗೆ ಎಂದು ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆಯವರು ಪ್ರಶ್ನೆ ಮಾಡಿದ್ರು. ಆದಷ್ಟು ಬೇಗನೆ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ ನಿಲ್ಲೋದಕ್ಕೆ ಒಂದು ಜಾಗ ಕಲ್ಪಿಸಿಕೊಡಬೇಕು, Shivamogga ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಪತ್ರ ಸಲ್ಲಿಕೆ ಮಾಡಿದ್ರು.
ಧಿಕ್ಕಾರ ಧಿಕ್ಕಾರ,
ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ?
ಅನ್ಯಾಯ. Shivamogga ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ ನಿಲ್ದಾಣ ನಿರ್ಮಾಣ ಮಾಡಿರುವ ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಲೋಕಸಭಾ ಸದಸ್ಯರಿಗೆ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ
ಅಯ್ಯಯ್ಯೋ
ಹಲವಾರು ವರ್ಷಗಳಿಂದ ಆಟೋ ಸ್ಟ್ಯಾಂಡ್ ಇದೆ, ಆದ್ರೆ ಸಿಟಿ ಬಸ್ ನಿಲ್ದಾಣ ನಿರ್ಮಿಸಿರಲ್ಲ. ಅಲ್ಲಿ ಬರೋರೆಲ್ಲ ಆಟೋಗೆ ಹೋಗೋವಂಥವ್ರು ಬರಲ್ಲ, ಕೆಲವರು ಬಡವರು ಬಗರು ವೃದ್ಧರು ಬರ್ತಾರೆ. ಅದೇ ಆಟೋದವರಿಗೆ ನೂರು ರೂಪಾಯಿ ಕೇಳ್ತಾರೆ. ಅದೇ ಒಂದು ನಮ್ಮ ಸಿಟಿ ಬಸ್ ಇದ್ರೆ ಒಂದು ಇಪ್ಪತ್ತು ರೂಪಾಯಿ ಕರ್ಕೊಂಡ್ಬಂದು ಬಸ್. ಎಲ್ಲ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಎಲ್ಲಾ ಕಡೆ ಊರಲ್ಲೂ ಆಗಿದೆ. ಬಟ್ ಆದ್ರೆ ನಮ್ಮ Shivamogga ರೈಲ್ವೆ ನಿಲ್ದಾಣದಲ್ಲಿ ಬಸ್ ನಿಲ್ದಾಣ ಇಲ್ಲ. ದಯವಿಟ್ಟು ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿ ಬಾಗಿಲಲ್ಲಿ ನಾನು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಕೂರ್ತೀನಿ ಅಂತ ಸಂದರ್ಭದಲ್ಲಿ.
ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ?
ನಮ್ಮ Shivamogga ಜಿಲ್ಲೆ ಅತಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಮೂರ್ ಮೂರು ಜನ ಮಂತ್ರಿಗಳು ಕೊಟ್ಟಿದ್ದೆ, ರಾಜ್ಯಪಾಲರಾಗಬೇಕಾಯ್ತು, ಒಬ್ರು ಆಗ್ಲಿಲ್ಲ. ಇವತ್ತು ನಮ್ಮ Shivamogga ರೈಲ್ವೆ ನಿಲ್ದಾಣದಲ್ಲಿ ಇವತ್ತು ನಿರ್ಮಿಸ್ಬಿಟ್ಟು ಸಾವಿರಾರು ವರ್ಷಗಳಾಯ್ತು. ಆದ್ರೆ ಆಟೋ ನಿಲ್ದಾಣ ಇದೆ. ಅಲ್ಲಿ ಬರೋ ಬಡವರು, ಕೂಲಿ ಕಾರ್ಮಿಕರಾಗಿರ್ಬೋದು, ವೃದ್ಧರಾಗಿರ್ಬೋದು, ಎಲ್ಲರೂ ಕೂಡ ಆಟೋಗೆ ಇವತ್ತು ರೈಲ್ವೆ ನಿಲ್ದಾಣದಿಂದ ಬಸ್ ಸ್ಟ್ಯಾಂಡಿಗೆ ಬರಬೇಕು ಅಂದರೆ ಎಂಬತ್ತರಿಂದ ನೂರು ರೂಪಾಯಿ ಕೇಳ್ತಾರೆ. ದಯವಿಟ್ಟು ಇವತ್ತು ನಮ್ಮ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಂಡಿದ್ದೀವಿ, ಅಲ್ಲಿ ಯಾವಾಗ ರೈಲ್ ಬರುತ್ತೋ ಆ ವೇಳೆ ಪಟ್ಟಿಯಲ್ಲಿ ಒಂದು ಬಸ್ ನಿಲ್ದಾಣ ನಿರ್ಮಿಸಬೇಕು. ಆಮೇಲೆ ಬಸ್ ಬರ್ತಾ ಇದೆ, ಅವ್ರು ಎಲ್ಲಿ ಬೇಕಲ್ಲಿ ನಿಲ್ಲಿಸ್ಬಿಟ್ಟು ಅವ್ರಿಗೆ ನಿಲ್ಸಕ್ಕೆ ಬಿಡ್ತಾ ಇಲ್ಲ. ಒಂದ್ ಕಡೆ ನಮ್ಮ ಪ್ರಯಾಣಿಕರಿಗೆ ದಿಕ್ ತಪ್ಪಿಸೋ ಅಂತ ಒಂದು ಕೆಲಸ ಆಗ್ತಿದೆ. ನಾನು ಇವತ್ತು ಜಿಲ್ಲಾಡಳಿತಕ್ಕೆ ಕೇಳ್ಕೊಂಡಿದ್ದೀನಿ, ಒಂದು ಸಿಟಿ ಬಸ್ ನಿಲ್ದಾಣ ನಿರ್ಮಾಣ ಆಗಬೇಕು. ಇಲ್ಲ ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿ ಬಾಗಿಲಲ್ಲಿ ಅನಿರ್ದಿಷ್ಟ ಸತ್ಯ ಧರಣಿ ಸತ್ಯಾಗ್ರಹ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದಷ್ಟು ನಮಗೆ ಸಿಟಿ ಬಸ್ ನಿಲ್ದಾಣ ನಿರ್ಮಿಸ್ಬೇಕಂತ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
Shivamogga ದಲ್ಲಿ ಸ್ಮಾರ್ಟ್ ಸಿಟಿ ಅಂತ ಅಂದ್ಬಿಟ್ಟು ಈಗೆಲ್ಲ ನಾವು ಹೇಳ್ಕೊಂಡು ಓಡಾಡ್ತಾ ಇದೀವಿ, ಸ್ಮಾರ್ಟ್ ಸಿಟಿ ಆಗಿದೆ ನಮ್ದು, ನಮ್ಮೂರು ಸ್ಮಾರ್ಟ್ ಸಿಟಿ ಆಗಿದೆ ಅಂತ. ಆದರೆ ರೈಲ್ವೆ ಸ್ಟೇಷನಲ್ಲಿ ಬಸ್ ಇಲ್ಲದೆ ಇರೋದು ಮಾತ್ರ ಸ್ಮಾರ್ಟ್ ಸಿಟಿಗೆ ಯಾವ ರೀತಿ ಇದು ತದ್ವಿರುದ್ಧವಾಗಿ ಸ್ಮಾರ್ಟ್ ಸಿಟಿಗೆ ಆಗಿದೆ. ಅಲ್ಲದೆ ಹೆಣ್ಮಕ್ಳಿಗೆ ಇವಾಗ ನೋಡಿ, ನಾವು ಟ್ರೈನಲ್ಲಿ ಓಡಾಡೋರು ಯೂಶ್ವಲಿ ಯಾವಾಗಲೂ ಮಧ್ಯಮ ವರ್ಗದವರು ಮತ್ತು ಬಡವ ವರ್ಗದವರೇ ಇರ್ತಾರೆ. ಸೊ ಅವ್ರಿಗೆಲ್ಲ ಆಟೋದಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ. ಈಗ ಬೊಮ್ಮನಕಟ್ಟೆ ಆಗಿರ್ಬೋದು, ತೀರಾ ಅದು ನಮ್ಮ shivamogga ತುಂಬ ದೂರದಿಂದ ಬೆಳೆದಿದೆ. ಬಸವನಗಂಗೂರು ಆಗಿರ್ಬೋದು, ಆ, ಕೋಟೆಗಂಗೂರು, ಅಲ್ಲಿಂದ ಬರೋರಿಗೆಲ್ಲ ತುಂಬ ತುಂಬ ತೊಂದರೆ ಆಗುತ್ತೆ ಈ ರೈಲ್ವೆ ಸ್ಟೇಷನಿಗೆ ಬರಲಿಕ್ಕೆ. ಎಷ್ಟೋ ಜನ ಹೆಣ್ಮಕ್ಳು ನಾನು ಕೆಲವೊಂದ್ಸತಿ ನೋಡ್ತಾ ಇರ್ತೀನಿ ರೈಲ್ವೆ ಸ್ಟೇಷನಲ್ಲಿ, ಯಾಕೆ ನಡ್ಕೊಂಡು ಹೋಗ್ತಿದ್ದೀರಾ ಅಂದರೆ, ಇಲ್ಲಮ್ಮ ಅಲ್ಲಿಂದ ಐವತ್ತು ರೂಪಾಯಿ ಕೊಡಬೇಕು, ನಾನು ಪ್ರೆಗ್ನೆಂಟ್ ಬೇರೆ ಇದ್ದೀನಿ. ಸೊ ಹಾಗಾಗಿ ಹಾಗಾಗಿ ತುಂಬ ತುಂಬ ಸಮಸ್ಯೆಗಳಾಗ್ತಾ ಇದೆ. ಸೊ ಹೆಣ್ಮಕ್ಳಿಗೆ ಮತ್ತು ಜನಗಳಿಗೆ ಎಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ ಈ ಥರ ಬಸ್ ಸ್ಟ್ಯಾಂಡ್ ಮಾಡೋದ್ರಿಂದ ರೈಲ್ವೆ ಸ್ಟೇಷನಲ್ಲಿ. ಸೊ ಸೀದಾ ಬ ನೀಟಾಗಿ, ಅಲ್ಲದೆ ಸೇಫ್ಟಿ ಕೂಡ ಹೌದು. ಹೆಣ್ಮಕ್ಳಿಗೆ ಆಟೋದಲ್ಲಿ ಓಡಾಡೋದ್ರಿಂದ ಸೇಫ್ಟಿ ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ಕರೆಕ್ಟಾಗಿ ಬಸ್ಸು ಟೈಮ್ ಟೈಮ್ ಸರಿಯಾಗಿ ಸಿಕ್ಕಿದ್ರೆ ರೈಲ್ವೆ ಸ್ಟೇಷನಲ್ಲಿ ರೈಲ್ ಕೂಡ ಅವ್ರಿಗೆ ಕ್ಯಾಚ್ ಮಾಡ್ಕೊಬೋದು. ಅಲ್ಲದೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆದ್ರಿಂದ ದಯವಿಟ್ಟು ಬಸ್ ನಿಲ್ದಾಣ ಮಾಡಿಕೊಡಿ ಅಂತ ಹೇಳಿ ಈ ಮೂಲಕ ನಾವೆಲ್ಲ.